ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ನಗರದ ಹೃದಯ ಭಾಗ ಹಳೆಯ ತಾಲೂಕು ಕಚೇರಿ ಆವರಣದಲ್ಲಿ ಪ್ರಸಕ್ತ ಬ್ರಿಟಿಷರ ಆಳ್ವಿಕೆಯಲ್ಲಿ ಶತಮಾನಗಳ ಹಿಂದೆ ಸುಸಜ್ಜಿತವಾದ ನಿರ್ಮಾಣಗೊಂಡ ಹಳೆಯ ತಾಲೂಕು ಕಚೇರಿ ಕಟ್ಟಡಗಳು ಹಲವು ದಶಕಗಳ ಕಾಲ ಉತ್ತಮ ಕಚೇರಿಗಳಾಗಿ ಕಾರ್ಯನಿರ್ವಹಿಸಿದ್ದ ಅಪರೂಪದ ಕಟ್ಟಡಗಳು ಇಂದು ಪಾಳು ಬಿದ್ದು ಭೂತ ಬಂಗಲೆಯಂತಾಗಿದೆ. ಕಳೆದ ವರ್ಷ ಉದ್ಘಾಟನೆಗೊಂಡ ನೂತನ ಬೃಹತ್ ಜಿಲ್ಲಾಡಳಿತ ಭವನಕ್ಕೆ ನಗರದ ತುಂಬೆಲ್ಲ ಹಬ್ಬಿದ ಸರ್ಕಾರಿ ಕಚೇರಿಯ ಬಹುತೇಕ ಕಟ್ಟಡಗಳು ಹೊಸ ಕಟ್ಟಡಗಳಿಗೆ ಸ್ಥಳಾಂತರಗೊಂಡ ವರ್ಷವೇ ಸಮೀಪಿಸಿದ್ರೂ ಕೂಡ ಈ ಹಳೆಯ ಕಟ್ಟಡಗಳಿಗೆ ಕಾಯಕಲ್ಪ ನೀಡುವ ನಿಟ್ಟಿನಲ್ಲಿ ಸ್ಥಳೀಯ ರಾಜಕೀಯ ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ. ಈ ಕಟ್ಟಡದ ಆವರಣದಲ್ಲಿ ಪ್ರಸಕ್ತ ಕಾರ್ಯನಿರ್ವಹಿಸುತ್ತಿರುವ ಬ್ರೋಸ್ಪೇಟೆ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ, ನಗರದ ಗ್ರಾಮದ ಲೆಕ್ಕಿಗರ ಕಚೇರಿ, ಕೃಷಿ ಇಲಾಖೆಗಳಿಗೆ ನಿತ್ಯ ನೂರಾರು ಜನ ಈ ಆವರಣಕ್ಕೆ ಆಗಮಿಸಿ ಅಧಿಕಾರಿಗಳಿಗೆ ಕಾದು ಮರ ಗಿಡಗಳ ಕೆಳಗೆ ದಣಿದು ವಿಶ್ರಾಂತಿ ಪಡೆಯುತ್ತಾರೆ. ಆದರೆ ತಾಲೂಕು ಕಚೇರಿ ಪಾಳು ಬಿದ್ದಾಗಿನಿಂದ ಇಲ್ಲಿ ಹಾವು ಚೇಳುಗಳು ಕಾಣಿಸಿಕೊಳ್ತಾ ಇವೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಈಗಲಾದರೂ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರ, ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಸಾರ್ವಜನಿಕರ ಹಿತಕ್ಕೆ ಎಚ್ಚರ ವಹಿಸುತ್ತಾ ಕಾದು ನೋಡಬೇಕಾಗಿದೆ. ಹೊನ್ನೂರಸ್ವಾಮಿ ಕೆಟಿ, ಬಂಗಾರದ ಗಣಿ ನ್ಯೂಸ್, ಬಳ್ಳಾರಿ.
ಈ ತಾಲೂಕು ಆಫೀಸನ್ನು ಶಿಫ್ಟ್ ಮಾಡೋದ್ರಿಂದ ಇಲ್ಲಿಗೆ ನೂರಾರು ಜನ ಬರ್ತಾರೆ. ಒಳಗಡೆ ಕಸ ಕಡ್ಡಿ ಎಲ್ಲ ಕ್ಲೀನಿಂಗ್ ಇಲ್ಲ, ಹುಳ ಹುಪ್ಡಿ ಬರ್ತಾವ, ಹಾವುಗಳು ಬರ್ತಾವ. ಹಿಂದೆ ವಿಲೇಜ್ ಅಕೌಂಟಲ್ಲ ಆಫೀಸಲ್ಲಿ ಕೂಡ ಒಂದೆರಡು ಮೂರು ಹಾವುಗಳು ಬಂದಿದ್ದಾವೆ. ಹಾವುಗಳು ಹಿಡಿಯೋರು ಕೂಡ ಬಂದಿದ್ದರು. ಇದರಿಂದ ಸಾರ್ವಜನಿಕರಿಗೆ ಏನಾನ ಕಚ್ಚಿದ್ರೆ, ಏನಾನ ಪ್ರಾಬ್ಲಮ್ ಆದ್ರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತ ಮತ್ತು ನಗರ ಶಾಸಕರು ಮತ್ತು ಉಸ್ತುವಾರಿ ಸಚಿವರುಗಳು ಏನು ಮಾಡ್ತಿದ್ದಾರೆ ಅಂತ. ಎಷ್ಟೋ ಆಫೀಸ್ಗಳಿಗೆ ನಾವು ಪ್ರೈವೇಟ್ ಬಿಲ್ಡಿಂಗಲ್ಲಿ ಪ್ರೈವೇಟ್ ಬಿಲ್ಡಿಂಗ್ನಲ್ಲಿ ಬಾಡಿಗೆ ಕಟ್ತಾ ಇದೀವಿ ಎಷ್ಟೋ ಆಫೀಸ್ಗಳು. ಉದಾಹರಣೆಗೆ S C S T office, ಇದರಂತೆ ಹತ್ತಾರು ಆಫೀಸ್ಗಳಿದ್ದಾವೆ. ಹಾಂ, ಯಾಕಂದ್ರೆ ಪರಿಶಿಷ್ಟ ಪಂಗಡ ಸಚಿವರಾಗಕ್ಕಂಥ ಸಚಿವರೇ ನಮ್ಮ ನಾಡಿನಲ್ಲಿದ್ದು ಅದನ್ನು ಪ್ರೈವೇಟ್ ಬಾಡಿಗೆ ಪ್ರೈವೇಟ್ ಬಿಲ್ಡಿಂಗಲ್ಲಿ ಬಾಡಿಗೆ ಕಟ್ತಾರಂತಂದು ಇಂಥ ಆಫೀಸನ್ನು ಕ್ಲೀನ್ ಮಾಡಿ ಸೊ ವ್ಯವಸ್ಥಿತವಾಗಿ ಇನ್ ಇಂಥ ಆಫೀಸನ್ನು ಆ ಆಫೀಸಿಂದ ಇಲ್ಲಿ ಶಿಫ್ಟ್ ಮಾಡಿದ್ರೆ ಸಾರ್ವಜನಿಕರ ಹಣವನ್ನು, ಸರ್ಕಾರದ ಹಣವನ್ನು ಪೋಲ್ ಮಾಡಿದಂತೆ ಉಳಿಸ್ದಂಗೆ ಆಗುತ್ತೆ ಅಂತಂದೇಳಿ ನಮ್ಮ ನಮ್ಮ ಅನಿಸಿಕೆ, ನಮ್ಮ ಮತ್ತು ಬಯಕೆ. ಮಾನ್ಯ ಮಾನ್ಯ ನಗರ ಶಾಸಕರು ಇವೆಲ್ಲ ಅಬ್ಸರ್ವ್ ಮಾಡಬೇಕು, ಸಚಿವರು ಕೂಡ ಇವೆಲ್ಲ ಅಬ್ಸರ್ವ್ ಮಾಡಬೇಕು. ಯಾರ ಕಟ್ತಾರ ಸರ್ಕಾರ ದುಡ್ಡು ಬಾಡಿಗೆ ಕಟ್ಟೋದಲ್ಲ, ಇಂಥ ಸರ್ಕಾರದ ಇಂಥವೆಲ್ಲ ಆಫೀಸ್ಗಳನ್ನು ಇದನ್ನು ಸದು ಸದುಪಯೋಗ ಪಡಿಸ್ಕೋಬೇಕು. ಸದುಪಯೋಗ ಪಡಿಸ್ಕೊಂಡು ಪೋ ಹಣವನ್ನು ಪೋಲಾಗೋದನ್ನು ಕಡಿಮೆ ಮಾಡಬೇಕು, ಆರ್ಥಿಕ ಆರ್ಥಿಕತೆಯನ್ನು ಪೋಲಾಗೋದನ್ನು ಕಡಿಮೆ ಮಾಡ್ಬೇಕಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ಸಿದ್ದೇಶ್ ಉಳೂರ್ ಅಂತ, ಒ ಬಿ ಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬಳ್ಳಾರಿ ಜಿಲ್ಲಾ.